ಇನ್ನೂ ಕೂಡ All India Muslim Personal Law ಬೋರ್ಡ್ನವರು
Hey there. Subscribe to my channel. And also press this bell icon.
ಇಪ್ಪತ್ತೆಂಟನೇ ತಾರೀಕು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಒಂದು ಅನುಮತಿ ಕೋರೋದಕ್ಕೆ ಒಂದು ಮನವಿ ಕೊಡ್ತಾರೆ. ಅದರಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ವಕ್ಫ್ ಸುನ್ನಿ ಈದ್ಗಾ ಮೈದಾನ ಡಿ ಸಿ ಕಚೇರಿ ಎದುರು ಆಯೋಜ ಎದುರಿದೆ ನಾವು ಹೇಳ್ತಾರೆ, ಅಲ್ಲಿ ಕಾರ್ಯಕ್ರಮ ನಾವು ಮಾಡ್ತಿದ್ದೀವಿ ಅಂತ. ವಕ್ಫ್ ಸುನ್ನಿ ಈದ್ಗಾ ಮೈದಾನ ಇದು ನಗರಸಭೆ ಆಸ್ತಿ.
Hey there.
ನಾನು ಡಾಕ್ಯುಮೆಂಟ್ ಸಮೇತ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೇನೆ, Document ಸಮೇತ ಮಹಾನಗರ ಪಾಲಿಕೆ ಆಯುಕ್ತರು ಕೊಟ್ಟಿದ್ದೇನೆ.
Subscribe to my channel. And also press this bell icon.
ಕೊಟ್ಟರು ಕೂಡ ಅವ್ರು ಇನ್ನೂ ಕೂಡ ತಮ್ಮ ವಶಕ್ಕೆ ಅದನ್ನು ತಗೊಂಡಿದಾರೋ ಇಲ್ಲೋ. ಈಗ ಪ್ರಾರಂಭಕ್ಕೇನೋ ಬೇಲಿ ಗಿಲಿ ಹಾಕೊಂಡು ಮಾಡೋದು, ಈ ಪ್ರಾ ಈಗ ಮಾಮೂಲಿಯಂತೆ ಆ ಮೈದಾನವನ್ನ ಸಾರ್ವಜನಿಕರು ಬಳಸ್ತಾ ಇದ್ದಾರೆ. ಈ ಆಸ್ತಿ ತುಂಬಾ ಸ್ಪಷ್ಟವಾಗಿ ಹೇಳ್ತೇನೆ, ಅದು ಕಾರ್ಪೊರೇಷನ್ ಆಸ್ತಿ. ಆ ಆಸ್ತಿನ ಸ್ಪಷ್ಟ ಮಾಡಬೇಕು ಆಯುಕ್ತರು, ಜಿಲ್ಲಾಧಿಕಾರಿಗಳು. ಇದನ್ನ ಯಾರ್ಯಾರು ಒತ್ತುವರಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ ಮುಸಲ್ಮಾನರು, ಒತ್ತುವರಿ ಮಾಡ್ಕೊಳ್ಳೋಕೆ ನಾವು ಬಿಡೋದಿಲ್ಲ. ಅವರೇ ಕೊಟ್ಟಿದ್ರಲ್ಲ ಅರ್ಜಿ ಅರ್ಜಿ ಸವಳಂಗ ರಸ್ತೆಯಲ್ಲಿರುವ ವಕ್ಫ್ ಸುನ್ನಿ ಈದ್ಗಾ ಮೈದಾನ, ನಿಮಗೊಂದು ಕಾಪಿ ಕೊಟ್ಟಿದ್ದೀನಿ, ಅವ್ರೇನು ಅರ್ಜಿ ಕೊಟ್ಟಿರೋ ಅದ್ರಲ್ಲಿ. ನಾನು ಯಾಕೆ ಈ ಕಾಪಿ ಕೊಟ್ಟಿದ್ದೀನಿ, ಬೇರೆ ವಿಶೇಷ ಏನಿಲ್ಲ ಇದ್ರಲ್ಲಿ. ಈ ಆಸ್ತಿ ನಮ್ದು ಅನ್ನೋ ತರದಲ್ಲಿ ಅವ್ರು ತೋರ್ಸಕ್ ಹೋಗಿದ್ದಾರೆ. ಇದ್ರ ಮುಖಾಂತರ ಅವ್ರು ಪರ್ಮಿಷನ್ ತಗೊಂಡು ನೀವೇ ನಾವು ಕೊಟ್ಟಿದ್ದೆ ಅರ್ಜಿ, ನಮ್ಗೆ ಪರ್ಮಿಷನ್ ಕೊಟ್ಟಿದ್ರಿ ಅಂತ ನಾಳೆ ಕೇಳ್ಬೋದು. ಹಾಗಾಗಿ ಈ ಒಂದು ಆಸ್ತಿ ಕಾರ್ಪೊರೇಷನ್ ಆಸ್ತಿ, ಇದು ಯಾವುದೇ ಕಾರಣಕ್ಕೂ ಕೂಡ ಅವ್ರೇನ್ ಮನವಿ ಕೊಟ್ಟಿದ್ದಾರೆ ಇಲ್ಲಿ, ಈ ಮನವಿ ಕೊಟ್ಟಿರೋದ್ ಪ್ರಕಾರ ಆ ಜಾಗದಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆ ಅದ್ರ ವಿರುದ್ಧ ಅವರೇನು ಪ್ರತಿಭಟನೆ ಮಾಡ್ಬೇಕು ಅಂತ ಹೊರಟಿದ್ದಾರೆ, ಆ ಜಾಗಕ್ಕೆ ಮೊದಲನೇದಾಗಿ ಯಾವ ಕಾರಣಕ್ಕೂ ಅವಕಾಶ ಕೊಡಬಾರ್ದು.
Hey there. Subscribe to my channel. And also press this bell icon.
ಇದು ಮೊದಲು.